ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ. ಪ್ರಾದೇಶಿಕ ಪಕ್ಷವಿದು, ಕರುನಾಡ ರಕ್ಷವಿದು, ಜಾತ್ಯತೀತ ವೃಕ್ಷವಿದು, ನಮ್ಮ jds ಪಕ್ಷವಿದು. ಬನ್ನಿ ಮತ ಬಾಂಧವರೇ, ಪ್ರಾದೇಶಿಕ ಪಕ್ಷ ಬೆಳೆಸುವ ಬನ್ನಿ ಎಲ್ಲ ಕರುನಾಡಿಗರೇ, ಕರ್ನಾಟಕ ಕಂಗೊಳಿಸುವ. ಜೈ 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 ಝೇಂಕಾರ ಮೊಳಗಲಿ, ಜನತಾದಳ ಪಕ್ಷಕ್ಕೆ ಜಯವು ದೊರಕಲಿ.
श्री एच डी कुमारस्वामी को ही कर्नाटक स्टेट का मुख्यमंत्री बनाना है।
ತೂರ್ಕೊನೆ ಮನೋಳ್ನ.
ಹಾಗೂ ಅದೇ ರೀತಿಯಲ್ಲಿ ಮಾನ್ಯ ಶ್ಯಾಮೇಗೌಡರು ಪಶ್ಚಿಮ ದಿಕ್ಕಲ್ಲಿ ಕೂಡ ನಲವತ್ನಾಲ್ಕು ಓಟ್ ತಗೊಂಡು ನಲವತ್ತೆಂಟು ಓಟ್ ತಗೊಂಡು ವಿಜಯ ಭಾರಿ ಸಾಧಿಸಿದ್ದಾರೆ. ಎಲ್ಲ ನನ್ನ ಮತ ಬಾಂಧವರು ಕೂಡ ಓಟ್ ಹಾಕಿರ್ತಕ್ಕಂಥ ಮತ ಬಾಂಧವರಿಗೆ ಒಬ್ಬ ಶಾಸಕನಾಗಿ ಕೈ ಮುಗಿದು ಕೇಳ್ತೀನಿ, ನಿಮ್ಗೆಲ್ರಿಗೂ thanks ಹೇಳ್ತೀನಿ. ಈಗ ನಮಗೆ ಕೊಟ್ಟಿರ್ತಕ್ಕಂಥ ಟಾಸ್ಕನ್ನು ತುಂಬ ಎಲ್ಲ ನಾಯಕರು ಸೇರಿ ಆನಂದ್ ರೆಡ್ಡಿ ಅವರು, ಮುರಳಿ ಅವರು, ಶ್ರೀನಿವಾಸ ರೆಡ್ಡಿ ಅವರು, ರಘುಪತಿ ರೆಡ್ಡಿ ಅವರು, ಹೆಸರು ಹೇಳ್ತಾ ಹೋಗ್ತಾರೆ ತುಂಬಾ ಉದ್ದ ಇದ್ದಾವೆ. ಜಗದೀಶ್ ಅವರು, ಪ್ರಕಾಶ್ ಅಣ್ಣವರು, ಶಶಿಕಾಂತ್ ಅವರು, ನಾಗಮೋಹನ್ ಶಂಕರಪ್ಪನವರು ಎಲ್ಲ ಸೇರಿ ಕೂಡ ಎಲ್ಲ ಲೀಡರು ಸೇರಿ ಈ ಒಂದು ಟಾಸ್ಕನ್ನು ಮುಗಿಸಿದ್ವಿ. ತುಂಬ ಸಂತೋಷ ಆಗ್ತಾ ಇದೆ. ಮತ್ತೆ ನಮ್ಮ ಮರಳಿಗೆ ಮತ್ತೆ ನಮ್ಮ ಡೈರಿ ನಮ್ಮ ವಾಪಸ್ ಬಂದಿದೆ. ಮುಂದಿನ ದಿವಸ ಕೂಡ ಇವರಿಬ್ಬರು ಕೂಡ ತುಂಬ ಜವಾಬ್ದಾರಿ ಇದೆ. ತುಂಬ ಜವಾಬ್ದಾರಿ ವಹಿಸ್ಕೊಂಡು ಮುಂದೆ ತಗೊಂಡು ಹೋಗ್ತಾರಂತ ಎಲ್ಲ ಮತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಲೀಡರ್ಸ್ಗೂ ಕೂಡ ನನಗೆ ನಿಮ್ಮ ಕೈ ಮುಗಿದು thanks ಹೇಳ್ತೀನಿ. ನಾಳೆಯಿಂದ ನಾನು ಹದಿನೈದು ದಿವಸ ಊರಲ್ಲಿರೋದಿಲ್ಲ, ಯುರೋಪ್ ಪ್ರವಾಸ ಹೋಗ್ತೇನೆ ಫ್ಯಾಮಿಲಿ ಜೊತೆ. ಸೊ ದಯವಿಟ್ಟು ಎಲ್ರಿಗೂ ಧನ್ಯವಾದ ಹೇಳ್ತಾ ಸೊ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಎಲ್ಲ ಗೆಲ್ಸ್ಕೊಂಬಂದಿರ್ತಕ್ಕಂಥ ಎಲ್ರಿಗೂ ತುಂಬ ಅಂದರೆ ನನ್ನ ಎಲೆಕ್ಷನ್ ಟೈಮಲ್ಲಿ ಕೂಡ ಅಷ್ಟೊಂದು ರಿಸ್ಕ್ ತೊಗೊಂಡಿಲ್ಲ, ಅಷ್ಟೊಂದು ದೇವ್ರನ್ನ ಕೇಳ್ಕೊಂಡಿದ್ದೀನಿ. ಇವರಿಬ್ಬರು ಗೆಲ್ಲಿ ಅಂತ ಕೇಳ್ಕೊಂಡಿದ್ದೆ, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you very much
sir.
Sir. ಈ ಸರಿ ನನ್ನ ಲೀಡರ್ಸು ಎಲ್ಲ ಒಗ್ಗಟ್ಟಾಗಿ ಸರ್, ಶಾಸಕರ ಮರ್ಯಾದೆ ನಿಲ್ಲಿಸ್ಬೇಕು, ಪಕ್ಷದ ಮರ್ಯಾದೆ ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಲ್ಲ ಲೀಡರ್ ಕೂಡ ವರ್ಕ್ ಮಾಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇವರಿಬ್ಬರಿಗೆ ತುಂಬ ಜವಾಬ್ದಾರಿ ಇದೆ, ಇಡೀ ತಾಲೂಕಿನ ಡೈರಿ ಇವ್ರ ಕೈಯಲ್ಲಿದೆ. ಮುಂದಿನ ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ ಪಕ್ಷಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆ ಹೆಸರು ತರ್ತಂತ ಕೇಳ್ಕೊಂತೀನಿ. Thank you. ಮೂವತ್ತೈದು ಓಟ್ ತಗೊಂಡು ಗೆದ್ದಿದ್ದಾರೆ, ಹಾಗೂ ನಮ್ಮ ಶ್ಯಾಮೇಗೌಡರು ನಲವತ್ತೆಂಟು ಓಟ್ ತಗೊಂಡು ಗೆದ್ದಿದ್ದಾರೆ. ಎಲ್ಲ ಮತ ಬಾಂಧವರಿಗೂ thanks ಹೇಳ್ತೀನಿ. ಓಕೆ, ಎಲ್ಲರಿಗೂ thanks ಹೇಳ್ತೀನಿ. Thank you very much.
ಅವರ ಪಕ್ಕದಾಗೆ ಅವರ ಎಲ್ಲ ಜೊತೆಗೆ ಅವರ.
ತುಂಬಾ ಜಿದ್ದಾಜಿದ್ದಿಯನ್ನಕ್ಕಿಂತ ಬಹುಶಃ ಇಪ್ಪತ್ತೈದು ದಿವಸಗಳಿಂದ ನಿದ್ದೆ ಮಾಡಿ ನಾವು ನಿದ್ದೆ ಮಾಡದೆ ಮತ ಬಾಂಧವರು ನಮ್ಗೆ ಕೇಳ್ತವ್ರೆ. ದಯವಿಟ್ಟು ನನಗೆ ಏನು ಗೆದ್ದಿರ್ತಕ್ಕಂಥ ಎರಡು ಕ್ಯಾಂಡಿಡೇಟ್ ಕೂಡ ಈ ಒಂದು ಮುಳಬಾಗಿಲು ಈ ಒಂದು KOLAR ಜಿಲ್ಲೆಯಲ್ಲಿ
ಮೋದಿ.
ಸ್ವಲ್ಪ
ಜಗ್ಗೇಶನ್ಗೆ ಜಗ್ಗೇಶನ್ಗೆ.
ಇವತ್ತಿನ ದಿನ ಕೋಮುಲ್ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದು ನಮ್ಮ ಪಕ್ಷದ ನಮ್ಮ ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಕಣೇಲ್ ನಾಗರಾಜಣ್ಣವರು, ನಮ್ಮ ಎಂ ಪಿಯವರು, ಆನಂದ್ ರೆಡ್ಡಿ ಅಣ್ಣವರು, ಎಂ ಆರ್ ಮುರಳಿಯವರು, ನಮ್ಮ ಬಿ ಎಂ ವೆಂಕಟರಾಮೇಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ರಘುಪತಿ ರೆಡ್ಡಿ ಅವರು, ಡಿ ಸಿ ಬ್ಯಾಂಕ್ ಸದಸ್ಯರು, ಸುಮಾರು ಜನ ಇನ್ನು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಒಮ್ಮತದಿಂದ ಒಂದು ಒಗ್ಗಟ್ಟಿಂದ ನಮ್ಮ ಕೆಲಸ ಮಾಡಿ ಇವತ್ತಿನ ದಿನ ನಮ್ಮ ಆಂಜನೇಯ ರೆಡ್ಡಿಯಣ್ಣವರು ಸುಮಾರು ಎಲ್ಲ ನಮ್ಮ ಎಲ್ಲ ಸಮುದಾಯದ ನಾಯಕರುಗಳು ಸಹ ನನಗೆ ಒಂದು ಆಶೀರ್ವಾದ ಕೊಟ್ಟಿದ್ದಾರೆ. ಬಹುಶಃ ಆ ಒಂದು ಆಶೀರ್ವಾದದಿಂದ ಇವತ್ತಿನ ದಿನ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಆಡಳಿತ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾ ಇದ್ದೀನಿ. ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ನಿರೀಕ್ಷೆ ಎಷ್ಟು ಮತಗಳು ಬಂದಿದೆ ಸರ್?
ಒಂದು ಹತ್ತು ಓಟ್ ಕಡಿಮೆ ಆಗಿದೆ. ನಮ್ಮ ನಿರೀಕ್ಷೆ ಏನಿತ್ತು ಒಂದು ಹತ್ತು ಓಟು ಕಡಿಮೆ ಆಗಿದೆ. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಅವರು ಪ್ರತಿಸ್ಪರ್ಧಿ ನಿಂತಿದ್ರಲ್ಲ, ಅದಕ್ಕೆಲ್ಲ ನಾವು ಅದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿರಲ್ಲ. ಆಯಿತು, ಆಗಿದೆ. ಏನು ನಮ್ಮ ನಿರೀಕ್ಷೆ ಐವತ್ತೈದರಿಂದ ಐವತ್ತೈದು ಓಟು, ಐವತ್ತೈದರಿಂದ ಮೇಲೇನೆ ನಲವತ್ತೈದು ಬಂದಿದೆ, ನಲವತ್ತೈದು.
ಏನು ಕೋಚಿಮಲ್ ಕೋಮಲ್ ನಿರ್ದೇಶಕ ಸ್ಥಾನಗಳಿಗೆ ಏನು ಇವತ್ತು ಚುನಾವಣೆ ನಡೀತೋ, jds ಪಕ್ಷದ ಎನ್ ಡಿ ಎ ಅಭ್ಯರ್ಥಿಗಳಾದ ಮುಳಬಾಗಿಲಲ್ಲಿ ಎರಡು ಕ್ಷೇತ್ರ ಮತ್ತು ಕೋಲಾರಲ್ಲಿ ಎರಡು ಕ್ಷೇತ್ರ ಗೆದ್ದಿದೆ. ಇನ್ನು ನಾಲ್ಕು ಗೆಲ್ಲಬೇಕಾಗಿತ್ತು, ಭಾಳ ಕಡಿಮೆ ಅಂತರದಲ್ಲೇ ಒಂದೆರಡು ಹೋಗಿದೆ. ಬಟ್ ಗೆ ಯಾರ್ಯಾರು ಈ ಚುನಾವಣೆಯಲ್ಲಿ ಕೆಲಸ ಮಾಡಿದಾರೋ ಎಲ್ಲ ನಾಯಕರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಮೃದ್ಧಿ ಮಂಜುನಾಥ್ ಅವರು ಮತ್ತು MULBAGAL ಕ್ಷೇತ್ರದ ನಾಯಕರು ಎಲ್ಲರೂ ಇಬ್ಬರು ಡೈರೆಕ್ಟರ್ಸ್ನ ಗೆಲ್ಸ್ಕೊಬಂದಿದ್ದಾರೆ. ಹಾಗೆ ಕೋಲಾರಲ್ಲಿ ಒಂದು ಎರಡು ಗೆದ್ದಿದೆ, ಇನ್ನು ಎರಡು ಸೋತಿದ್ದೀವಿ. ಒಳ್ಳೆ ಆಡಳಿತ ಕೊಡೋಕ್ಕೆ ಏನು ನಮ್ಮ ಕಡೆಯಿಂದ ಪಕ್ಷದ ವತಿಯಿಂದ ಏನೇನು ಆಗಬೇಕಾಗಿದೆ ಎಲ್ಲ ಕೆಲಸಗಳು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಸರ್, ಮುಳಬಾಗ್ಲಿಂದ ಮೂರು ಅಭ್ಯರ್ಥಿಗಳು ಮಹಿಳೆಯರು ಸೇರಿ ಇತ್ತು, ಮೂರು ಮೂರು ಗೆಲ್ಕೊಂಡಿದ್ರು. ಇವತ್ತು ಮಹಿಳೆಯರು ಸೋತಿದ್ದಾರೆ.
ಅದೇ
ಅದಕ್ಕೆ
ಒಂದು ಮಿಸ್ ಆಯ್ತು,
ಮಹಿಳೆಯದು ಮಹಿಳೆಯದು ಸ್ವಲ್ಪ ಮಿಸ್ ಆಯಿತು, ಅದು ಏನು
ಏನ್ ಕಾರಣ ಆಗಿರ್ಬೋದು?
ಮಿಸ್ ಆಯಿತು.
ಅಂತ ಇನ್ನೂ ಸ್ವಲ್ಪ ಇದಾಗಿದೆ. ಗ್ಯಾರಂಟಿ ಗೆದ್ದೇ ಗೆಲ್ತೀವಿ ಮಹಿಳೆ ಅಂತ ನಿರೀಕ್ಷೆ ಇತ್ತು, ಎಲ್ಲ ಒಂದು ಕಡೆ ಮಿಸ್ ಹೊಡೆದಿದೆ ಅಂತ ನಮಗೆ ಅನಿಸಿಕೆ.